ಹಲೋ ಅಕ್ಕ, ಏನೇ ಮಾಡ್ತಿದ್ಯಾ? ಆಯಿತಾ ಕೆಲಸ ಎಲ್ಲ? ಹ್ಞೂ, ಆಯಿತು ಆಯಿತು. ಮತ್ತೇನಿಲ್ಲ, ಸರೋಜತ್ತೆ ಮಗಳಿಗೆ ಅದೇನೋ ಡಿಪ್ರೆಷನ್ ಅಂತೆ, ಗೊತ್ತಾಯ್ತಾ ನಿಂಗೆ? ಏನೋಪ್ಪ ನನಗೂ ಗೊತ್ತಿಲ್ಲ. ಏನೋ ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ ಅಂತೆ, ಮಧ್ಯಾಹ್ನ ಮಲಗಿರ್ತಾಳ ಏನೋ. ನಮಗೂ ಹಾಗೆ ಆಗಲ್ವಾ? ರಾತ್ರಿ ಎಲ್ಲ ಎಲ್ಲ ನಿದ್ದೆ ಬರುತ್ತೆ, ಹಗಲಿಗೆಲ್ಲ ಮಲ್ಕೊಂಡ್ರೆ ಹೊರಳಿ ಹೊರಳಿ ಸಾಕಾಗತ್ತೆ. ಹಾಗೆ ಆಗುತ್ತೋ ಏನೋ ಅವಳಿಗೂ. ಆಮೇಲೆ ಸುಮ್ಮ ಸುಮ್ಮನೆ ಅಳ್ತಾಳಂತೆ. ಏನು ಗಂಡ ಹೆಂಡತಿ ಕಿತ್ತಾಡ್ಕೊಂಡಿರ್ತಾರೋ ಏನೋ, ಆ ಸಂಕಟಕ್ಕೆ ಗೊತ್ತಿರ್ತಾಳಪ್ಪ. ಈಗ ನಾವೂ ಯಾವುದೋ ಕಾರಣ ಹೇಳ್ಕೊಂಡು ಯಾವುದಕ್ಕೂ ಅಳಲ್ವಾ, ಹಾಗೆಲ್ಲ ಆಗತ್ತಪ್ಪ, ಏನು ಮಾಡೋಕ್ಕಾಗತ್ತೆ ಅವಕ್ಕೆಲ್ಲ. ಆಮೇಲೆ ಯಾವಾಗಲೂ ಏನೋ ಯೋಚನೆ ಮಾಡಿಕೊಂಡೇ ಇರ್ತಾಳಂತೆ, ಕೂತ್ರೆ ಕೂತ್ಕೊಂಡೇ ಇರ್ತಾಳಂತೆ, ನಿಂತ್ರೆ ನಿಂತ್ಕೊಂಡೇ ಇರ್ತಾಳಂತೆ. ಹ್ಞೂ, ಆಮೇಲೆ ಮೊನ್ನೆ ಒಂದಿನ ಏನು ಮಾಡಿದ್ಲಂತೆ ಗೊತ್ತಾ? ಏನೋ ಅನ್ನ ಮಾಡ್ತೀನಿ ಅಂತ ಹೇಳಿ ಕುಕ್ಕರಲ್ಲಿ ನೀರು ಮಾತ್ರ ಹಾಕಿ ಹಾಗೆ ಇಟ್ಬಿಟ್ಟಿದ್ದಾಳಂತೆ. ಅವಳ ಗಂಡ ಬಂದು ನೋಡ್ತಾನಂತೆ, ಅನ್ನನೇ ಇಲ್ಲ. ಆದರೂ ಪಾಪ ಅವಳ ಗಂಡ ಒಂದು ಚೂರು ಬೇಸರನೇ ಮಾಡ್ಕೊಂಡಿಲ್ಲ ಅಂತೆ. ಅವನೇ ಪಾಪ ಅನ್ನ ಮಾಡಿಕೊಂಡು ಊಟ ಮಾಡಿಕೊಂಡು ಹೋದ್ನಂತೆ. ಅಲ್ಲ ಕಣೆ ಅಕ್ಕ, ಈಗಿನ ಕಾಲದಲ್ಲಿ ಆ ಥರ ಗಂಡು ಮಕ್ಳು ಯಾರೇ ಇರ್ತಾರೆ? ನಮ್ಮ ಗಂಡಂದಿರಿಗೇನಾದರೂ ಈ ಪಾಡಾಗಿದ್ರೆ ಸುಮ್ಮನಿರ್ತಿದ್ರ? ಮೂರು ಲೋಕ ಒಂದು ಮಾಡಿಬಿಡ್ತಿದ್ರು. ಮತ್ತಿನ್ ಜೀವಮಾನ ಇಡೀ ಹೇಳ್ತಿದ್ರು, ಅಯ್ಯೋ ಅನ್ನನೂ ಮಾಡಿಲ್ಲ ಅನ್ನನೂ ಮಾಡಿಲ್ಲ ಅಂತ. ಆದರೆ ಒಂದು ಚೂರು ಆ ಥರ ಮಾಡಿಲ್ಲ ಅಂತೆ ಅವನು, ಅಷ್ಟು ಒಳ್ಳೆ ಹುಡುಗ ಅವನು. ಆಮೇಲೆ ಇವಳಂತೂ ಪದೇ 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 ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳೋದು ಎಲ್ಲ ಮಾಡ್ತಿರ್ತಾಳಂತೆ. ಪಾಪ ಚಿಕ್ಕ ಮಕ್ಕಳು ಬೇರೆ, ಗಂಡನ ಪಾಡಂತೂ ನೋಡೋಕ್ಕೆ ಆಗಲ್ಲ ಅಂತ ಸರೋಜತ್ತೆ ಭಾಳ ಬೇಜಾರು ಮಾಡ್ಕೊಂಡ್ರಂತೆ, ಹತ್ತು ಬಿಟ್ರಂತೆ ಸರೋಜತ್ತೆ. ಆಮೇಲೆ ಇನ್ನೂ ಏನು ಗೊತ್ತಾ, ಅವಳಿಗೆ ಒಂದು ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ ಅಂತೆ, ಇಲ್ಲ ಅಂದರೆ ಹಗಲಿಡೀ ಮಲಗ್ತಾಳಂತೆ. ಆ ಥರ ಮಲ್ಗಿ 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 ಒಂಥರ ಮುಖನೂ ದುಮ್ಮ ಕಾಣುತ್ತಂತೆ, ಹಾಗಾಗ್ಬಿಟ್ಟಿದೆಯಂತೆ. ತುಂಬ ದಪ್ಪ ಆಗಿದ್ದಾಳಂತೆ. ನಂಗಂತೂ ದಪ್ಪ ಆಗಿದ್ದಾಳೆ ಅನ್ನೋದು ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಕಣೆ ಅಕ್ಕ. ಅಲ್ಲ, ತಾನು ತೆಳ್ಳಗಿದ್ದೀನಿ ಅಂತ ನಮಗೆಲ್ಲ ಏನು ಉಪದೇಶ ಕೊಡೋಳು, ವಾಕಿಂಗ್ ಮಾಡಿ, ಯೋಗಾಭ್ಯಾಸ ಮಾಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಅವಳಿಗೇನು ಗೊತ್ತು ದಪ್ಪ ಇದ್ದವ್ರ ಕಷ್ಟ? ಇದನ್ನೆಲ್ಲ ಮಾಡಿದ್ರೂ ನೂರು ಗ್ರಾಮು ಇಳಿಯಲ್ಲ. ಅವಳಿಗೇನು ಗೊತ್ತಾ ಅದೆಲ್ಲ? ಗೊತ್ತಾಗಬೇಕು, ಇನ್ನೂ ದಪ್ಪ ಆಗಬೇಕು, ಗೊತ್ತಾಗತ್ತೆ ದಪ್ಪ ಇದ್ದವ್ರ ಕಷ್ಟ ಏನು ಅಂತ.
ಆಮೇಲೆ ಇನ್ನೊಂದೇನು ಗೊತ್ತಾ, ಆಮೇಲೆ ಇದು ಏನೋ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಬರೋಕ್ಕೂ ನಾನು ಬರಲ್ಲ, ನಂಗೆ ಮುಜುಗರ ಆಗುತ್ತೆ, ಎಲ್ಲರೂ ನಾನು ನೋಡೋ ರೀತಿನೇ ಬೇರೆ ಆಗ್ಬಿಡುತ್ತೆ, ನಾನು ಬರಲ್ಲ ನಾನು ಬರಲ್ಲ ಅಂತಾಳಂತೆ. ಆಮೇಲೆ ನಾನು ಯೋಚನೆ ಮಾಡಿದೆ, ಅಲ್ಲ ಹಾಸ್ಪಿಟ್ಲಿಗೆ ಹೋದ್ರೆ ಮುಜುಗರ ಆಗುತ್ತಾ, ಅಂಥ ಹಾಸ್ಪಿಟ್ಲ್ಗಳೆಲ್ಲ ಯಾವುದಿರುತ್ತೆ ಅಂತ ಯೋಚನೆ ಮಾಡಿದೆ. ಆಮೇಲೆ ನನಗೆ ಫೋನ್ ಮಾಡಿದ್ರಲ್ಲ ಅವ್ರನ್ನ ಕೇಳಿದೆ ಯಾವ ಹಾಸ್ಪಿಟ್ಲು ಅಂತ. ಯಾರೋ ಒಬ್ಬರು ಫೋನ್ ಮಾಡಿರೋರು, ನಾನು ಅವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ. ನಾನು ಹೇಳಿದರೆ ಆಮೇಲೆ ನಂಗೆ ಇನ್ನೇನಾದರೂ ವಿಚಾರ ಅವ್ರು ಹೇಳ್ತಾರಾ, ನಿಂಗೆ ವಿಷಯ ಬೇಕೋ ಕೇಳ್ಕೊ, ಇಲ್ಲ ಅಂದರೆ ಫೋನ್ ಇಡು, ಹೇಳ್ತಾ ಇದ್ದೀನಲ್ವಾ ಕೇಳಿಸ್ಕೊ. ಆಮೇಲೆ ಅವರು ಯಾವ ಆಸ್ಪತ್ರೆ ಅಂತ ಹೇಳಿಲ್ಲ, ಆದರೂ ನಾನು ಬಿಟ್ಟಿಲ್ಲ, ಕೇಳಿದೆ ಡಾಕ್ಟ್ರ್ ಯಾರು ಅಂತ ಕೇಳಿದೆ. ಯಾವಾಗ ಅವರು ಡಾಕ್ಟ್ರ್ ಯಾರು ಅಂತ ಹೇಳಿದ್ರೋ ಆವಾಗ ನನಗೆ ಪಕ್ಕಾ ಆಗ್ಬಿಡ್ತು, ಅದು ಹುಚ್ಚಾಸ್ಪತ್ರೆ ಅಂತ. ಅಂದರೆ ಸರೋಜತ್ತೆ ಮಗಳಿಗೆ ಅದೇನೋ ಅಂದ್ರಲ್ಲ ಆ ಡಿಪ್ರೆಷನ್ನು ಅಂದ್ರೆ huchu ಅಂತ. ನಾನು ಹೇಳಿದೆ ಆಮೇಲೆ, ಅಯ್ಯೋ ಅದು ಹುಚ್ಚಲ್ವಾ ಹಂಗಿದ್ರೆ ಸರೋಜತ್ತೆ ಮಗಳಿಗೆ ಅಂದೆ. ಅಯ್ಯೋ ಅಲ್ಲ ಅಲ್ಲ ಹುಚ್ಚಲ್ಲ ಅಲ್ಲ, ಡಿಪ್ರೆಷನ್ನೇ ಬೇರೆ ಹುಚ್ಚೆ ಬೇರೆ ಅಂತ ಅಂದ್ರಪ್ಪ. ಏನು ಅಳಿಯ ಅಲ್ಲ ಮಗಳ ಗಂಡ ಅಲ್ವಾ, ಅದಿನ್ನೇನು ಹುಚ್ಚೆ ಅಲ್ಲ. ನಂಗಂತೂ ಒಂದು ಅನ್ಸುತ್ತೆ, ಅವಳಿಗೆ ಏನೇ ಕಡಿಮೆ ಆಗಿದೆ, ಮೊನ್ನೆ ಅಷ್ಟೇ ಕೋಟಿ ಕೋಟಿ ಕೊಟ್ಟು ಮನೆ ತಗೊಂಡಿದ್ದಾರೆ, ಆಮೇಲೆ ಓಡಾಡಕ್ಕೆ ಭರ್ಜರಿ ಕಾರಿದೆ, ಮನೆ ತುಂಬ ಆಳ್ಗಳು, ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗ್ತಾರಂತೆ, ಐಷಾರಾಮಿ ಜೀವನ. ಯಾಕೆ ಬೇಕಿ ಇಂಥವೆಲ್ಲ ಈ huchu ಗಿಚ್ಚು ಹಿಡ್ಸ್ಕೊಳೋದು? ಅಲ್ಲ, ಇನ್ನು ನಮ್ಮ ಥರ ಆಗಿದ್ರೆ ಏನು ಗತಿ ಅಂತೀನಿ. ನಮಗೇನು ಇರೋಕ್ಕೆ ಒಂದು ಸ್ವಂತ ಮನೇನಾ? ಅದೂ ಇಲ್ಲ. ಆಮೇಲೆ ಕಾರು ಅನ್ನೋದು ಹೆಸರಿಗಿದೆ, ನಮ್ಮ ಓಡಾಟ ಏನಿದ್ರು ಬಸ್ಸಲ್ಲೇನೆ. ಈ ಜಗಳನೋ ಇನ್ನು ವರ್ಷದಲ್ಲಿ ಒಂದು ಮುನ್ನೂರು ದಿನ ಜಗಳ ಆಗುತ್ತೆ, ಆದರೂ ನಾವೇನು ಈ huchu ಗಿಚ್ಚು ಹಿಡ್ಸ್ಕೊಂಡಿಲ್ಲಪ್ಪ. ಅವಳ ಗಂಡ ಅಂತೂ ಏನು ಸಾಫ್ಟು ಅಂತೀಯ, ದೇವರು ಕಣೆ, ದೇವ್ರಂತ ಮನುಷ್ಯ. ಒಂದು ಸ್ವಲ್ಪನೂ ಅವನಿಗೆ ಈ ಥರ ಸಿಟ್ಟು ಮಾಡೋದು, ಆಮೇಲೆ ಏನಾದರೂ ಹೇಳೋದು ಅವೆಲ್ಲ ಇಲ್ಲವೇ ಇಲ್ಲ, ತುಟಿಕ್ ಪಿಟಿಕ್ ಅನ್ನಲ್ಲ. ಹಾಗಿರುವಾಗ ಇನ್ನು ಜಗಳ ಆಡ್ತಾನೇನೆ? ಜಗಳ ಅಂತೂ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಇರೋವಾಗ ಇವೆಲ್ಲ ಬೇಕಿತ್ತಾ? ಹ್ಞೂ. ಆಮೇಲೆ ಇನ್ನೂ ಒಂದು ನನಗೆ ಭಾಳ ಸಿಟ್ಟು ಬಂದಿರೋದೇನು ಗೊತ್ತಾ, ಭಾಳ ಸಿಟ್ಟು ಬಂತು ನನಗೆ. ಏನಂದರೆ, ನೀವು ಯಾರಿಗಾದರೂ ಹೇಳಿ ರೇಖನ್ ಮಾತ್ರ ಹೇಳಬೇಡಿ, ಅವಳಿಗೆ ಬಾಯಿ ಬಿತ್ತು ಅಂದರೆ ಮುಗ್ದೆ ಹೋಯ್ತು, ಅವಳಿಗೆ ಬಾಯೇ ನಿಲ್ಲಲ್ಲ ಅಂತಂದ್ರಂತೆ. ಅಲ್ಲ ಇಲ್ಲಿ ಅವರು, ನಾನು ಕೇಳ್ತೀನಿ, ಅಲ್ಲ ನಾನು ಏನು ಹೇಳಿದ್ದೀನಿ ಅಂತ ಇವ್ರ ಮನೆ ವಿಚಾರನ, ಇವರು ನನಗೆ ಯಾವ ಟೈಮಲ್ಲಿ ಯಾರಿಗೆ ನಾನು ಏನು ಹೇಳಿದ್ದೀನಿ ಅನ್ನೋದನ್ನು ಪ್ರೂಫ್ ಸಮೇತ ಕೊಡಬೇಕು, ಆವಾಗಷ್ಟೇ ನಾನು ಒಪ್ಪೋದು. ಅಲ್ಲ ನಾನೇನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅಂತ ಈ ಥರ ಮಾತಾಡೋದಾ, ಈ ಥರ ಹೇಳೋದಾ? ಹೇಳೋದಕ್ಕೂ ಒಂದು ಇತಿಮಿತಿ ಬೇಡವಾ? ಅಲ್ಲ ಅಷ್ಟಕ್ಕೂ ಇವರಾದರೆ ಬಿಡ್ತಿದ್ರ ನಮಗೆ? ಹೇಳ್ತಿರ್ಲಿಲ್ವಾ? ಹೇಳ್ಕೊಂಡು ಓಡಾಡ್ತಿರ್ಲಿಲ್ವಾ? ಸರೋಜತ್ತೆ ಆದರೂ ಸುಮ್ಮನಿರ್ತಿದ್ರಾ? ಹೀಗಾಗಿದೆ ಅಂತ ಹೇಳ್ತಿದ್ರೋ ಇಲ್ವೋ ಅಲ್ವಾ? ನಾವು ಮಾತ್ರ ಯಾಕೆ ಹೇಳ್ಬಾರ್ದು? ಹೇಳಿದ್ರೆ ಏನಾಗುತ್ತೆ?
ಹೌದು, ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ, ಏನು ಮಾಡ್ಕೊಂತ. ನನಗಂತೂ ಭಾಳ ಖುಷಿ ಆಯಿತು. ಸರೋಜತ್ತೆ ಏನು ಮಗಳು ಮಗಳು ಅಂತ ಕುಣಿತಿದ್ರು, ಸರಿಗಾಯ್ತು. ಅವಳು ಅಷ್ಟೇ ಏನು ಶ್ರೀಮಂತಿಗೆ ಸೊಕ್ಕು ತೋರಿಸವಳು ಅಲ್ಲ, ಅವಳೇ ನೀನು ಹೇಳ್ತಿರ್ಲಿಲ್ಲ ಬಿಡು, ಆದ್ರೂ ಏನು ಶ್ರೀಮಂತಿಗೆ ದೌಲತ್ತು ಅವಳು ನೋಡಿದ್ರೆ ಗೊತ್ತಾಗ್ತಿತ್ತು. ಸರಿ ಆಯ್ತಾ, ಏನೇ ಆದರೂ ದೇವ್ರಿದಾನ್ ಕಣೆ ಅಕ್ಕ, ಖಂಡಿತ ದೇವ್ರಿದಾನೆ ನೋಡು, ತೋರಿಸೇ ಬಿಟ್ಟ ಅವರಿಗೆ ಅಲ್ವಾ. ಈ ರೀತಿಲಾದ್ರೂ ಎಷ್ಟೊತ್ತಿಗೂ ಭಯ ಆಗುತ್ತೆ ಭಯ ಆಗುತ್ತೆ ಅಂತ ಇರ್ತಾಳಂತೆ. ಗಂಡನ್ಗೂ ನೀವೆಲ್ಲೂ ಹೋಗಬೇಡಿ, ನನ್ನ ಜೊತೆಗೇ ಇರಿ ಅಂತ ಹೇಳ್ತಾಳಂತೆ. ಅಲ್ಲ, ಗಂಡ ಏನು ತನ್ನ ಕೆಲಸ ಕಾರ್ಯನೆಲ್ಲ ಬಿಟ್ಕೊಂಡು ಇವಳ ಜೊತೆ ಕುತ್ಕೊಂಡಿರೋಕ್ಕಾಗತ್ತಾ? ಮಕ್ಕಳು ಸ್ಕೂಲಿಗೆ ಹೋಗದೆ ಇರೋಕ್ಕಾಗತ್ತಾ? ಅದೇನೇ ಭಯ ಭಯ ಅಂತ. ನನಗೂ ತುಂಬ ವರ್ಷದ ಹಿಂದೆ ಈ ಏನದು ಆಪ್ತಮಿತ್ರ ಆ ಮೂವಿ ನೋಡಿಕೊಂಡು ಅಬ್ಬಬ್ಬಾ, ಈಗಲೂ ನಂಗೆ ಎಲ್ಲಾದರೂ ರಾ ರಾ ಅಂತ ಒಂದು ಏನದು ಸಾಂಗು ಅದನ್ನ ಕೇಳಿಬಿಟ್ರೆ ಈಗಲೂ ನಂಗೆ ಭಯ ಆಗ್ಬಿಡುತ್ತೆ. ನಂಗೆ ಆ ನಾಗವಲ್ಲಿ ಪಾತ್ರ ಕಣ್ಣು ಮುಂದೆ ಬಂದಂಗಾಗತ್ತೆ. ಹಾಗೆ ಏನೋ ಇವಳಿಗೂ ಆಗಿದೆ, ಎಲ್ಲೋ ಭಯ ಬೀಳೋ ಸಿನಿಮಾ ನೋಡ್ಕೊಂಡಿದ್ದಾಳೆ, ಅದಕ್ಕೆ ಭಯ ಭಯ ಅಂತ ಹೇಳ್ಕೊಂಡು ಓಡಾಡ್ತಾಳೆ ಅಷ್ಟೇ, ಇನ್ನೇನೂ ಆಗಿಲ್ಲ. ಹೋಗ್ಲಿ ಬಿಡು, ನಮ್ಮ ಸಮಸ್ಯೆನೇ ನೂರೆಂಟಿದೆ, ಅವ್ರ ಮನೆ ಸಮಸ್ಯೆ ತಗೊಂಡು ನಾವೇನು ಮಾಡೋಣ ಅಲ್ವಾ? ಆದರೂ ಹೇಳಿರೋದು. ಈಗ ನಾನು ವಿಷಯ ಕಲೆಕ್ಟ್ ಮಾಡ್ಕೊಂಡಿಲ್ವಾ, ನಂಗೆ ಗೊತ್ತಾಗಿಲ್ವಾ ವಿಷಯ? ನಮ್ಮ ಫ್ಯಾಮಿಲಿಲಿ ನಂಗೆ ಅಷ್ಟು ಕನೆಕ್ಷನ್ಸ್ ಇದೆ, ನನಗೆ ವಿಷಯ ಹೆಂಗಾದರೂ ಗೊತ್ತಾಗತ್ತೆ. ಕೆಲವೊಂದು ಸಲ ಅವ್ರ ಫ್ಯಾಮಿಲಿ ವಿಷಯಗಳು ಅವ್ರಿಗೇ ಗೊತ್ತಿರಲ್ಲ, ನಂಗೆ ಗೊತ್ತಾಗ್ಬಿಟ್ಟಿರುತ್ತೆ. ಅಷ್ಟು ಪತ್ತೆದಾರಿ ನಾನು. ಇದನ್ನು ಕಂಡುಹಿಡಿಯೋಕ್ಕಾಗಲ್ವಾ ನನಗೆ? ಕಂಡುಹಿಡ್ದಿಲ್ವಾ ಈಗ ನಾನು? ಹೋಗಲಿ ಬಿಡು, ಏನಾದರೂ ಆಗಲಿ, ನಮ್ಗೆ ಯಾಕೆ ಅಲ್ವಾ ಇನ್ನೊಬ್ರದ್ದು. ನಮಗೆ ಬೇಕಾದಷ್ಟು ಸಮಸ್ಯೆ ಬಿದ್ದಿದೆ, ಅದನ್ನ ನೋಡಿಕೊಂಡ್ರೆ ಸಾಕಾಗಿದೆ. ಸರಿ, ನನಗೂ ತುಂಬ ಕೆಲಸ ಇದೆ ಕಣಕ್ಕ. ಹ್ಞೂ, ಆಮೇಲೆ ಒಂದು ಕೆಲಸ ಮಾಡು, ನೀನು ನಾಗವೇಣತ್ತೆಗೂ ಗಿರ್ಜಾ ಚಿಕ್ಕಿಗೂ ಫೋನ್ ಮಾಡು. ಫೋನ್ ಮಾಡೋದನ್ನು ಮರಿಬೇಡ. ನನಗೂ ಎಲ್ಲರಿಗೂ ಫೋನ್ ಮಾಡ್ತಾ ಇರೋಕ್ಕಾಗಲ್ಲ, ಟೈಮು ಇಲ್ಲ ನನಗೆ. ನಾನು ಮಂದಾಕಿನಿ ಅತ್ತೆಗೂ ಯಶೋದತ್ತೆಗೂ ಫೋನ್ ಮಾಡ್ತೀನಿ, ನೀನು ಅವ್ರಿಗೆ ಮಾಡು ಆಯಿತಾ? ನೋಡು, ಆಮೇಲೆ ಯಾರಿಗೆ ಮರ್ತರೂ ಗಿರ್ಜಾ ಚಿಕ್ಕಿಗೆ ಮಾತ್ರ ಫೋನ್ ಮಾಡೋದನ್ನು ಮರಿಲೇಬೇಡ. ಅವರಷ್ಟು ಧೈರ್ಯ ನಮ್ಮ ಫ್ಯಾಮಿಲಿಲಿ ಯಾರಿಗೂ ಇಲ್ಲ. ಯಾರು ಏನೇ ವಿಷಯ ಇದ್ರೂ ಅವರು ಎದುರಿಗೆ ಕೇಳ್ತಾರೆ, ಅಷ್ಟು ತಾಕತ್ತಿದೆ ಅವರಿಗೆ. ಈ ಸರೋಜತ್ತೆಗೂ ಅಥವಾ ಅವ್ರ ಮಗಳಿಗೂ ಇವರು ಎದುರಿಗೇನೆ ಆ ಕ್ವಶನ್ ಕೇಳಬೇಕು, ನಿಂಗೆ ಹೀಗೇನೋ ಅದೇನೋ ಡಿಪ್ರೆಷನ್ ಆಗಿತ್ತಂತ ಹೌದಾ ಅಂತ. ಆವಾಗ ಅವ್ರ ಮುಖ ಪೆಚ್ಚಾಗಬೇಕು, ಅದನ್ನು ನೋಡಬೇಕು ನನಗೆ ಆಯಿತಾ? ಫೋನ್ ಮಾಡೋದು ಮಾತ್ರ ಮರಿಬೇಡ, ಸರಿನಾ? ಆಯಿತು ಆಯಿತು, ಓಕೆ ಓಕೆ ಅಕ್ಕ, ಬಾಯ್ ಬಾಯ್ ಬಾಯ್. ಗೊತ್ತಾಗಬೇಕು ಏನೇನಾಗತ್ತೆ ಅಂತ. ಮಂದಾಕಿನಿ ಅತ್ತೆಗೆ ಈಗಲೇ ಫೋನ್ ಮಾಡಿಬಿಡ್ಲಾ ಅಥವಾ ಆಮೇಲೆ ಮಾಡಲಾ? ಬೇಡ ಬೇಡ, ಮಾಡೇ ಬಿಡ್ತೀನಿ, ಮಾಡಿಕೊಂಡೇ ಹೋಗ್ತೀನಿ. ಹೇಳ್ಬಿಡೋಣ, ಗೊತ್ತಾಗಿರೋ ವಿಷಯನ ಹೇಳಿರಿ, ಇನ್ನೇನು ತಪ್ಪೋ, ಹೇಳ್ಕೊಂಬಿಡೋಣ.
ಏ ನಮ್ದಾದ್ರೆ ಏನು ಸುಮ್ಮನಿರ್ತಿದ್ರ ಇವರು? ಹೇಳ್ತೀನಿ ನಾನು, ಹೇಳಿರಿ ಏನು ತಪ್ಪು? ರೇಖಂಗೆ ಹೇಳಬೇಡಿ ಅಂತೆ. ರೇಖಂಗೆ ಹೇಳಬೇಡಿ ಅಂದರೆ ಹೆಂಗೆ ಗೊತ್ತಾಗಿದೆ ನನಗೀಗ ತೋರಿಸ್ತೀನಿ. ಹಲೋ, ಹಾಂ ಮಂದಾಕಿನಿ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಅತ್ತೆ, ನಾನು ಚೆನ್ನಾಗಿದ್ದೀನಿ. ಆ ಮಾವ ಚೆನ್ನಾಗಿದ್ದಾರಾ? ಮತ್ತೆ ಮಕ್ಕಳೆಲ್ಲ ಆರಾಮಾಗಿದ್ದಾರಂತ? ಹ್ಞೂ ಅತ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಾಂ, ಮತ್ತೇನಿಲ್ಲ, ಸರೋಜತ್ತೆ ಮಗಳಿಗೆ ಅದೇನೋ ಡಿಪ್ರೆಷನ್ ಅಂತೆ, ಗೊತ್ತಾಗಿದೆಯಾ ನಿಮಗೆ? ಓಹೋ, ಗೊತ್ತಾಗಿದೆಯಾ? ಹಾಂ ಹಾಂ ಹಾಂ, ಹೋ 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 ಹೋ, ಹಾಂ, ಯಾರಿಗಾದ್ರೂ ಬರ್ಬೋದಾ? ಹಾಂ ಹಾಂ ಹಾಂ, ಹೋ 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 ಹೋ, ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ, ಓ ಹೀಗೆಲ್ಲ ಆಗುತ್ತಾ? ಓ ಹೋ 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 ಹೋ, ಹಾಂ ಹಾಂ ಹಾಂ, ಹೌದಾ? ಹ್ಞೂ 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 ಹ್ಞೂ. ಇಲ್ಲ ಅತ್ತೆ, ಇಲ್ಲ, ನಾನು ಅಕ್ಕಂಗೊಂದು ಹೇಳಿದೆ, ಆಮೇಲೆ ನಿಮ್ಗೆ ಹೇಳ್ತಿರೋದಷ್ಟೇ, ನಾನೇನು ಬೇರೆ ಕಡೆ ಎಲ್ಲೂ ಹೇಳಿಲ್ಲ ಅತ್ತೆ. ಇಲ್ಲ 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 ಅತ್ತೆ, ಇಲ್ಲ, ಹೇಳಕ್ಕೆ ಹೋಗಲ್ಲ ನಾನು. ಹೌದು ಅತ್ತೆ, ಕರೆಕ್ಟು, ನೀವು ಹೇಳಿದ ಸರಿನೇ, ಹೌದು ಹೌದು. ಇಲ್ಲ ಇಲ್ಲ ಅತ್ತೆ, ನಂಗೆ ಗೊತ್ತಿರಲಿಲ್ಲ ಅತ್ತೆ, ಹಿಂಗೆಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ. ಹ್ಞೂ, ನೀವು ಹೇಳಿ ಚೆನ್ನಾಗಿ ಮಾಡಿದ್ರಿ ಅತ್ತೆ, ತಪ್ಪು ಮಾಡಿಬಿಡ್ತಿದ್ದೆ ನಾನು. ಹ್ಞೂ, ಹೌದು ಅತ್ತೆ, ಸರಿ ಸರಿ ಅತ್ತೆ, ಸರಿ, ಬನ್ನಿ ಮನೆ ಕಡೆಗೆ. ಆಯಿತು ಅತ್ತೆ, ಸರಿ, ಇಡ್ಲಾ? ಹ್ಞೂ. ಅಯ್ಯೋ ಹೌದಲ್ವಾ, ನಂಗಾದರೂ ಬರ್ಬೋದು, ಏನೋ ಮನ್ಸಿನ ಕಾಯಿಲೆ. ತಪ್ಪು ಮಾಡಿಬಿಟ್ಟೆ ನಾನು. ಸುಮ್ಮನೆ ಈ ಥರ ಎಲ್ಲ ಫೋನ್ ಮಾಡಿ ಮಾಡಿ ತಿಳಿಸ್ಬಾರ್ದು. ಏನೋ ಒಳ್ಳೆ ವಿಷಯ ಆದರೆ ಹಂಚೋಣ, ಇದನ್ನೆಲ್ಲ ಹಂಚೋಂಥ ವಿಷಯನಾ? ಇಲ್ಲ. ಅಯ್ಯೋ ಅಕ್ಕ ಫೋನ್ ಮಾಡಿಬಿಟ್ಲೋ ಏನೋ ಗಿರಿಜಾ ಚಿಕ್ಕಿಗೆ, ಮಾಡು ಮಾಡು ಅಂತ ಬೇರೆ ನಾನು ಬೇರೆ ಹೇಳ್ಬಿಟ್ಟಿದ್ದೀನಿ. ಫೋನ್ ಮಾಡಿಬಿಡ್ತೀನಿ, ಇನ್ನೇನು ಎಲ್ಲಿ ಹೋದ್ಲ, ಫೋನ್ ಬೇರೆ ರಿಸೀವ್ ಮಾಡ್ತಾಳೋ ಇಲ್ಲ. ಅಯ್ಯೋ ಅಕ್ಕ ಫೋನ್ ರಿಸೀವ್ ಮಾಡೇ, ಮಾಡು ಮಾಡು. ಹಾಂ ಹಲೋ ಅಕ್ಕ, ಮತ್ತೇನಿಲ್ಲ, ಫೋನ್ ಮಾಡ್ದೇನೆ ಗಿರಿಜಾ ಚಿಕ್ಕಿಗೆ? ಅಬ್ಬಾ ಮಾಡಿಲ್ವಾ, ಸರಿ ಕಣೆ. ಏನು ಗೊತ್ತಾ, ನಾನು ಮಂದಾಕಿನಿ ಅತ್ತೆಗೆ ಫೋನ್ ಮಾಡಿದ್ದೆ, ಅವ್ರಿಗೆಲ್ಲ ವಿಷಯನೂ ಗೊತ್ತು, ತುಂಬ ಚೆನ್ನಾಗಿ ಹೇಳಿದ್ರು ಕಣೆ ಅಕ್ಕ. ಅದು ನಂಗಾರು ಬರ್ಬೋದಂತೆ, ನಿಂಗಾದರೂ ಬರ್ಬೋದಂತೆ, ಯಾರಿಗಾದರೂ ಬರ್ಬೋದಂತೆ, ಅದು ಮನ್ಸಿಗೆ ಸಂಬಂಧಪಟ್ಟ ರೋಗ ಅಂತೆ. ನಾವು ಈಗ ಈ ಜ್ವರನೋ ಏನೋ ಬಂದಾಗ, ಏನೋ ರೋಗಗಳು ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತೀವಲ್ವಾ, ಹಾಗೆ ತಕ್ಷಣಕ್ಕೆ ಹೋಗಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡು ಅವ್ರು ಹೇಳಿರೋದನ್ನೆಲ್ಲ ಫಾಲೋ ಮಾಡಿದರೆ ಬೇಗ ವಾಸಿಯಾಗುತ್ತಂತೆ, ಅದೇನೂ ಸಮಸ್ಯೆ ಇಲ್ಲ, ಆದರೆ ಮುಜುಗರ ಮಾಡ್ಕೊಬಾರ್ದು ಅಂತ ಅಂದರು. ಹ್ಞೂ ಹೌದು ಕಣೆ ಅಕ್ಕ, ಅದಂತೂ ಮನಸ್ಸಿಗೆಲ್ಲ ತುಂಬ ಹಿಂಸೆ ಆಗುತ್ತಂತೆ. ಅವ್ರಿಗೆ ಬೇರೆ ಆ ಥರ ಮನ್ಸಿಗೆ ಹಿಂಸೆ ಆಗಿರುತ್ತೆ, ಇನ್ನು ನಾವು ಬೇರೆ ಈ ಥರ ಕಂಡ್ಕಂಡಲ್ಲೆಲ್ಲ ಫೋನ್ ಮಾಡಿ ಎಲ್ಲ ಹೇಳಿ ಅವ್ರಿಗೆ ಯಾಕೆ ಇನ್ನೂ ಹಿಂಸೆ ಮಾಡೋದಲ್ವಾ? ಆಮೇಲೆ ಏನೋ ಅವ್ರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಹುಷಾರಾಗಿ ಬಂದು ನಾವು ಈ ಥರ ಮಾಡಿದ್ದೀವಿ ಅಂತ ಗೊತ್ತಾದರೆ ನಮ್ಮ ಮೇಲೆ ಯಾವ ರೀತಿ ಅಭಿಪ್ರಾಯ ಆಗ್ಬೋದು ಅವರಿಗೆ ಅಲ್ವಾ? ಹೌದು ಕಣೆ ಅಕ್ಕ, ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಹಾಗೆ ಈ ರೀತಿ ಎಲ್ಲ ಮಾಡಬಾರ್ದು. ಅಲ್ಲ, ನಿಂದೇನು ತಪ್ಪಿಲ್ಲ ಬಿಡು, ನೀನಾಗಲೇ ಹೇಳ್ದೆ ನನಗೆ ಆ ಥರ ಎಲ್ಲ ಹೇಳೋದು ಬೇಡ ಅಂತ, ನಾನೇ ಕೇಳಿಲ್ಲ. ಏನೋ ಒಳ್ಳೆ ವಿಚಾರ ಆದರೆ ಎಲ್ಲ ಕಡೆ ಹಂಚೋಣ, ಈ ಥರದ್ದೆಲ್ಲ ಯಾಕೆ ಬೇಕು? ನಮ್ಮ ಸುತ್ತಮುತ್ತಲಿರೋರ್ನೆಲ್ಲ ನಾವು ಯಾವ ರೀತಿ ಇಟ್ಕೊಬೇಕು ಅಂಥದ್ರಲ್ಲಿ ಈ ಥರ ಎಲ್ಲ ಮಾಡಬಾರ್ದು ಅಲ್ವಾ? ಹೌದು ಕಣೆ, ಹೇಳೋಕೆ ಒಳ್ಳೊಳ್ಳೆ ವಿಚಾರಗಳು ಎಷ್ಟಿದೆ, ಅದನ್ನೆಲ್ಲ ನಾವು ಹೇಳೋಣ. ಈ ಥರದನ್ನೆಲ್ಲ ಹೇಳ್ತಾ ಇದ್ದರೆ ನಮ್ಮ ಮನ್ಸಿಗೂ ನೆಮ್ಮದಿ ಇರಲ್ಲ, ಮನಸ್ಸೂ ವಿಕೃತ ಆಗ್ತಾ ಹೋಗುತ್ತೆ, ಅವ್ರಿಗೂ ಬೇಸರ ಆಗುತ್ತೆ. ಬೇಕಾ ನಂಗಿದೆಲ್ಲ? ನಮಗೆ ನೂರೆಂಟು ಸಮಸ್ಯೆ ಇದೆ, ಅದನ್ನೆಲ್ಲ ನೋಡಿಕೊಂಡ್ರೆ ಸಾಕು. ಇನ್ನೊಬ್ಬರ ಮನೆ ವಿಷಯಗಳನ್ನು ಎತ್ತಿ ಎತ್ತಿ ಹಿಡಿಯೋ ಅಗತ್ಯತೆ ಏನಿದೆ ಅಲ್ವಾ ನಮಗೆ? ಹೌದು, ಬೇಗ ಹುಷಾರಾಗಲಿ ಕಣೆ. ನಮ್ಮ ಹತ್ರ ಏನೋ ಅವಳಿಗೆ ಒಳ್ಳೇದಂತೂ ಮಾಡೋಕ್ಕಾಗುತ್ತೋ ಇಲ್ಲೋ, ಕೆಟ್ಟದಂತೂ ಮಾಡಬಾರ್ದು. ಹೌದು, ನನಗೂ ಅರ್ಥ ಆಯಿತು, ತಪ್ಪು ಮಾಡಿಬಿಡ್ತಿದ್ದೆ. ನೀನು ಫೋನ್ ಮಾಡಿಲ್ಲ ಅಲ್ವಾ ನನ್ನ ಮಾತು ಕೊಟ್ಕೊಂಡು, ಒಳ್ಳೇದಾಯಿತು. ನೀನು ಯಾರಿಗೂ ಹೇಳಬೇಡ ಕಣೆ ಅಕ್ಕ, ನಾನು ಹೇಳಲ್ಲ, ನಮ್ಮಲ್ಲೇ ಇರಲಿ ವಿಷಯಗಳು. ಈ ರೀತಿ ಕೆದ್ಕಿ ಕೆದ್ಕಿ ಇನ್ನೊಬ್ರ ವಿಷಯನ ಮತ್ತೆ ಯಾರಿಗೋ ಹೇಳಿ ಈ ಥರ ಎಲ್ಲ ಮಾಡಬಾರ್ದು ಕಣೆ ಅಕ್ಕ, ಅಲ್ವಾ? ಹೌದು, ಸರಿ ಆಯಿತು ಕಣೆ ಅಕ್ಕ, ನನಗೂ ಕೆಲಸ ಇದೆ. ಸರಿ, ಇನ್ನೇನಾದರೂ ಒಳ್ಳೆ ವಿಚಾರ ಇದ್ದರೆ ಹೇಳು. ಹೌದು, ಹ್ಞೂ ಸರಿ ಆಯಿತು ಕಣೆ, ಇಡ್ಲಾ? ಸರಿ ಸರಿ. ಹೌದು, ಈ ಥರ ನೆಗೆಟಿವ್ ವಿಚಾರಗಳನ್ನು ಸ್ಪ್ರೆಡ್ ಮಾಡೋದ್ರಿಂದ ನಮ್ಮ ಮನಸ್ಸು ಹಾಳಾಗತ್ತೆ. ಅದಕ್ಕಿಂತ ಒಳ್ಳೊಳ್ಳೆ ವಿಚಾರಗಳತ್ತ ಗಮನ ಹರಿಸ್ಕೊಂಡು ಒಳ್ಳೆ ವಿಚಾರಗಳನ್ನು ನಾಲ್ಕು ಜನಿಗೆ ತಿಳಿಸೋ ಕೆಲಸನ ನಾನು ಮಾಡಬೇಕು. ನನ್ನ ಒಂದು ಈ ಮಾತಿನ ಚಟನ ಅದಕ್ಕೆ ಬಳಸ್ಕೊಳ್ಬೇಕು ನಾನು. ಈ ರೀತಿ ಮಾತುಗಳಿಗೆಲ್ಲ ನಾನು ಕಡಿವಾಣ ಹಾಕ್ಕೊಳ್ಬೇಕು. ಹೌದು, ಇದೇ ಕರೆಕ್ಟ್.